ಈಗ Sadhguru ಅವರ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿ ಸಮೇತವಾಗಿ ಹಲವಾರು ಬಾರಿ ಹಿಂದೆ ಭಾಗವಹಿಸಿದ್ದಾರೆ. ನಾವು ಕೂಡ Bangalore ಇನಲ್ಲಿ ಭಾಗವಹಿಸಿದ್ದೇವೆ. ಅದೇ ರೀತಿ ಅವ್ರು ಭಾಗವಹಿಸಿದ್ದಾರೆ. ಅದಕ್ಕೇನು ಹೆಚ್ಚಿನ ರಾಜಕೀಯ ಅರ್ಥ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ವ್ಯಾಖ್ಯಾನ ನಡೀತಿರುವಂಥದ್ದು ಅವರ ಪಕ್ಷದಲ್ಲಿರುವಂಥ ಅಪನಂಬಿಕೆ ಮತ್ತು ಗೊಂದಲದ ಸಂಕೇತ ಅಷ್ಟೇ.
ಅವರೇ ಅಪಸ್ವರ ಇದು ಮಾಡ್ತಿದ್ದಾರೆ ಸರ್.
ಅಲ್ಲ ಸರ್, ಏನು
ಅಪಸ್ವರ ಯಾಕಿದೆ ಅಂದರೆ ಅಪನಂಬಿಕೆ ಇದೆ, ಅದಕ್ಕೆ ಅಪಸ್ವರ ಇದೆ.
ಅವ್ರ ಮೇಲೆ ಏನಂತ ಇರುವ ಸರ್, BJP ಬರ್ತಾರಂತಾರೆ ಸರ್,
ಅವ್ರ ಮೇಲೆ ಅಲ್ಲ, BJP ಗೆಲ್ಲ ಬರ್ತಾರೆ, ಆ ಥರದ ಚರ್ಚೆ ಎಲ್ಲ ಆಗ್ತಾ ಇದೆ ಸರ್.
ಇಲ್ಲ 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 ಇಲ್ಲ, ಅದೇ ಅದು ಅದು ಆ ಥರದ್ದು ಯಾವುದೂ ಚರ್ಚೆ ಇಲ್ಲ.
ಅಂದ್ರೆ ಅಲ್ಲ, ಯಾಕಂದ್ರೆ ವಿಜೇಂದ್ರ ಅವರು ಕೂಡ ಇತ್ತೀಚೆಗೆ ಹೇಳ್ತಾ ಇದ್ರು ನೋಡಿ, ಕ್ಷಿಪ್ರ ಬೆಳವಣಿಗೆಗಳಾಗತ್ತೆ ರಾಜಕೀಯದಲ್ಲಿ.
ಬೆಳವಣಿಗೆಗಳಾಗತ್ತೆ ಅಂತ ಯಾವ ಅರ್ಥ ಅಂತ ಗೊತ್ತು.
ಅಲ್ಲ, ಈ ರಾಜಕಾರಣದಲ್ಲಿ ಬೆಳವಣಿಗೆ ಕ್ಷಿಪ್ರ ಆಗೋದು, ನಿಧಾನವಾಗಿ ಯಾವುದು ಆಗೋದೇ ಇಲ್ಲ, ಓವರ್ ನೈಟೇ ಆಗೋದು. ಪ್ರಶ್ನೆ ಅದಲ್ಲ. ಪ್ರಶ್ನೆ ಇವತ್ತು ಯಾವುದು ಆ ಥರದ ನಮ್ಮ ಮಟ್ಟಕ್ಕಂತೂ ಅಥವಾ ನಮ್ಮ ತಿಳುವಳಿಕೆಗೆ ಮಾತ್ರ ಯಾವುದೇ ಥರ ಚರ್ಚೆ ಇಲ್ಲ.
ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ, Karnataka ದಲ್ಲೂ ಏಕನಾಥ್ ಶಿಂದೆ ಇದ್ದಾರೆ ಅಂತ.
ಅಲ್ಲ, ಅವ್ರು ಅವ್ರಿಗೆ ಹೇಳಿದ ಮೇಲೆ ಮತ್ತು ನಾನು ಹೆಂಗೆ ವ್ಯಾಖ್ಯಾನ ಮಾಡೋದು?
Okay sir,
ಹಾಂ ಹಾಂ ಬೇರೆ ಬೇರೆ ಕೇಳಿ
okay
ಬೇರೆ
ಏನಾರೆ ಆಯಿತಾ?
ಏನು ಭಿನ್ನಮತ ಇದ್ರ ಮತ್ತೆ ಮೇಲಿಂದ ಮೇಲೆ ಮೀಟಿಂಗ್ ನಡೆಸ್ತಾ ಇದ್ರು, ನಿಮ್ಮ ಹೆಸರನ್ನು ಕೂಡ ಅವ್ರು ತೇಲಿ ಬಿಟ್ಟಿದ್ರು ಸರ್.
ಏನೋ ಇದೆ.
ಏನು ನಾವು ನಾವು ನಾವು
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಲಿಂಗಾಯತ ಇದ್ರು ಅಲ್ಲ, ನೀವಲ್ಲ, ಅವರು ನಿಮ್ಮ ಹೆಸರನ್ನು ತೇಲಿ ಬಿಟ್ಟಿದ್ರು
ಭಾಳಷ್ಟು ಜನ ಏನು ಹೇಳ್ತಾರೆ, ನೀವು ಪತ್ರಿಕೆಯಲ್ಲಿ ಹೇಳ್ತೀರಾ, ಅದೆಲ್ಲ ಅದ್ರದ್ದೇನು ಮಹತ್ವ ಇಲ್ಲ. ನಮ್ದೆಲ್ಲರನ್ನೂ ಒಟ್ಟಿಗೆ ಸೇರಿಸಿ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಸರ್ಕಾರ ಮಾಡಬೇಕು, ಎಲ್ಲರನ್ನೂ ಒಳಗೊಂಡಿರುವಂಥ ಒಂದು ಪಕ್ಷದ ಸಂಘಟನೆ ಆಗಬೇಕನ್ನೋದು ಉದ್ದೇಶ ಅಷ್ಟೇ, ಮತ್ತೇನಿಲ್ಲ.
okay
sir. ತೆಲಂಗಾಣಕ್ಕೆ ನೀರು ಬಿಡ್ತಾ ಇರೋದು
sir, ಅದು ಆಲಮಟ್ಟಿ ಮೂಲಕ ನೀರು ಬಿಡ್ತಿರಲ್ಲ.
ನೋಡಿ, ಇಷ್ಟು ಇಷ್ಟು ದಿವಸ ಕಾವೇರಿ ಅಲ್ಲಿ ಕದ್ದು ಮುಚ್ಚಿ ನೀರು ಬಿಡ್ತಿದ್ರು. ಈಗ ನಿಜವಾಗ್ಲೂ ದುರ್ದೈವ, ಹಿಂದೆಂದೂ ಆಗಿರಲಿಲ್ಲ. ಆಲ್ಮಟ್ಟಿಯಿಂದ ನಾರಾಯಣಪುರದಿಂದ ನೀರು ಬಿಡುವಂಥದ್ದು. ಬೇಸಿಗೆ ಕಾಲ ಇದೆ, ಕುಡಿಯೋಕ್ಕೆ ನೀರಿಲ್ಲ. ಈಗಾಗಲೇ ನಮ್ಮ ಬೇಸಿಗೆ ಬೆಳೆ ಬೆಳೆದು ನಿಂತಿದೆ. ನಮಗೆ ಆಲ್ಮೋಸ್ಟ್ ಏಪ್ರಿಲ್ವರೆಗೂ ನೀರು ಬೇಕಾಗ್ತದೆ. ಇದೆಲ್ಲವೂ ಇದ್ದಾಗ ನೀರು ಬಿಡುವಂಥದ್ದು ಎಷ್ಟು ಸಮಂಜಸ? Karnataka ದ ಹಿತಾಸಕ್ತಿ ಬಹಳ ಮುಖ್ಯ ರಾಜಕೀಯ ಹಿತಾಸಕ್ತಿಗಿಂತ. ಆದರೆ ಇವತ್ತು ಎಲ್ಲನೂ ಚರ್ಚೆ ಮಾಡದೆ ನೀರು ಬಿಟ್ಟಿರುವಂಥದ್ದು ಏನು, ಹಿಂದೆ ಕಾಂಗ್ರೆಸ್ ಸರ್ಕಾರ ಹಿಂದೆ ಕದ್ದು ಮುಚ್ಚಿ ಮಾಡ್ತಿದ್ರು, ಆ ಪರಂಪರೆ ಮುಂದುವರಿಸಿದ್ದಾರೆ. ಅವ್ರಿಗೆ ರಾಜಕೀಯ ಬಹಳ ಮುಖ್ಯ ಅಂತ ನಾನು.
ಎಸ್.
ಈಗ Sadhguru ಅವರ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿ ಸಮೇತವಾಗಿ ಹಲವಾರು ಬಾರಿ ಹಿಂದೆ ಭಾಗವಹಿಸಿದ್ದಾರೆ. ನಾವು ಕೂಡ Bangalore ಇನಲ್ಲಿ ಭಾಗವಹಿಸಿದ್ದೇವೆ. ಅದೇ ರೀತಿ ಅವ್ರು ಭಾಗವಹಿಸಿದ್ದಾರೆ. ಅದಕ್ಕೇನು ಹೆಚ್ಚಿನ ರಾಜಕೀಯ ಅರ್ಥ ಮಾಡುವಂಥ ಅವಶ್ಯಕತೆ ಇಲ್ಲ.
ಇನ್ನು ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ವ್ಯಾಖ್ಯಾನ ನಡೀತಿರುವಂಥದ್ದು ಅವ್ರ ಪಕ್ಷದಲ್ಲಿರುವಂಥ ಅಪನಂಬಿಕೆ ಮತ್ತು ಗೊಂದಲದ ಸಂಕೇತ ಅಷ್ಟೇ.
ಅವರೇ ಅಪಸ್ವರ ಇದು ಮಾಡ್ತಿದ್ದಾರೆ ಸರ್.
ಅಲ್ಲ ಸರ್, ಏನು
ಅಪಸ್ವರ ಯಾಕಿದೆ ಅಂದರೆ ಅಪನಂಬಿಕೆ ಇದೆ, ಅದಕ್ಕೆ ಅಪಸ್ವರ ಇದೆ.
ಅವ್ರ ಮೇಲೆ ಏನಂತ ಇರುವ ಸರ್, BJP ಬರ್ತಾರಂತಾರೆ ಸರ್.
ಅವ್ರ ಮೇಲೆ ಅಲ್ಲ, BJP ಗೆಲ್ಲ ಬರ್ತಾರೆ, ಆ ಥರದ ಚರ್ಚೆ ಎಲ್ಲ ಆಗ್ತಾ ಇದೆ ಸರ್.
ಇಲ್ಲ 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 ಇಲ್ಲ, ಅದು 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 ಆ ಥರದ್ದು ಯಾವುದೂ ಚರ್ಚೆ ಇಲ್ಲ.
ಅಂದ್ರೆ ಅಲ್ಲ, ಯಾಕಂದ್ರೆ ವಿಜೇಂದ್ರ ಅವರು ಕೂಡ ಇತ್ತೀಚೆಗೆ ಹೇಳ್ತಾ ಇದ್ರು ನೋಡಿ, ಕ್ಷಿಪ್ರ ಬೆಳವಣಿಗೆಗಳಾಗತ್ತೆ ರಾಜಕೀಯದಲ್ಲಿ.
ಬೆಳವಣಿಗೆಗಳಾಗತ್ತೆ ಅಂತ ಯಾವ ಅರ್ಥ ಅಂತ ಗೊತ್ತು.
ಅಲ್ಲ, ಈ ರಾಜಕಾರಣದಲ್ಲಿ ಬೆಳವಣಿಗೆ ಕ್ಷಿಪ್ರ ಆಗೋದು, ನಿಧಾನವಾಗಿ ಯಾವುದು ಆಗೋದೇ ಇಲ್ಲ, ಓವರ್ ನೈಟೇ ಆಗೋದು. ಪ್ರಶ್ನೆ ಅದಲ್ಲ. ಪ್ರಶ್ನೆ ಇವತ್ತು ಯಾವುದು ಆ ಥರದ ನಮ್ಮ ಮಟ್ಟಕ್ಕಂತೂ ಅಥವಾ ನಮ್ಮ ತಿಳುವಳಿಕೆಗೆ ಮಾತ್ರ ಯಾವುದೇ ಥರ ಚರ್ಚೆ ಇಲ್ಲ.
ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ, Karnataka ದಲ್ಲೂ ಏಕನಾಥ್ ಶಿಂದೆ ಇದ್ದಾರೆ ಅಂತ.
ಅಲ್ಲ, ಅವ್ರಿಗೆ ಅವ್ರಿಗೆ ಹೇಳಿದ ಮೇಲೆ ಮತ್ತು ನಾನು ಹೆಂಗೆ ವ್ಯಾಖ್ಯಾನ ಮಾಡೋದು?
Okay sir,
ಹಾಂ ಹಾಂ ಬೇರೆ ಬೇರೆ ಕೇಳಿ ಏನಾರ ಆಯಿತಾ?
okay
ಏನು ಭಿನ್ನಮತ ಇದ್ರ ಮತ್ತೆ ಮೇಲಿಂದ ಮೇಲೆ ಮೀಟಿಂಗ್ ನಡೆಸ್ತಾ ಇದ್ರು, ನಿಮ್ಮ ಹೆಸರನ್ನು ಕೂಡ ಅವ್ರು ತೇಲಿ ಬಿಟ್ಟಿದ್ರು ಸರ್.
ಏನೋ ಇದೆ.
ಏನು ನಾವು ನಾವು ನಾವು
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಲಿಂಗಾಯತ್ ಇದ್ರು ಅಲ್ಲ, ನೀವಲ್ಲ, ಅವರು ನಿಮ್ಮ ಹೆಸರನ್ನು ತೇಲಿ ಬಿಟ್ಟಿದ್ರು
ಭಾಳಷ್ಟು ಜನ ಏನು ಹೇಳ್ತಾರೆ, ನೀವು ಪತ್ರಿಕೆಯಲ್ಲಿ ಹೇಳ್ತೀರಾ, ಅದೆಲ್ಲ ಅದ್ರದ್ದೇನು ಮಹತ್ವ ಇಲ್ಲ. ನಮ್ದೆಲ್ಲರನ್ನೂ ಒಟ್ಟಿಗೆ ಸೇರಿಸಿ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಸರ್ಕಾರ ಮಾಡಬೇಕು, ಎಲ್ಲರನ್ನೂ ಒಳಗೊಂಡಿರುವಂಥ ಒಂದು ಪಕ್ಷದ ಸಂಘಟನೆ ಆಗಬೇಕು ಅನ್ನೋದು ಉದ್ದೇಶ ಅಷ್ಟೇ, ಮತ್ತೇನಿಲ್ಲ.
okay sir, ಅದು ಆಲಮಟ್ಟಿ ಮೂಲಕ ನೀರು
sir. ತೆಲಂಗಾಣಕ್ಕೆ ನೀರು ಬಿಡ್ತಾ ಇರೋದು
ನೋಡಿ, ಇಷ್ಟು ಇಷ್ಟು ದಿವಸ ಕಾವೇರಿ ಅಲ್ಲಿ ಕದ್ದು ಮುಚ್ಚಿ ನೀರು ಬಿಡ್ತಿದ್ರು.
ಬಿಟ್ಟಿರೋದು.
ಈಗ ನಿಜವಾಗ್ಲೂ ದುರ್ದೈವ, ಹಿಂದೆಂದೂ ಆಗಿರಲಿಲ್ಲ. ಆಲ್ಮಟ್ಟಿಯಿಂದ ನಾರಾಯಣಪುರದಿಂದ ನೀರು ಬಿಡುವಂಥದ್ದು. ಬೇಸಿಗೆ ಕಾಲ ಇದೆ, ಕುಡಿಯೋಕ್ಕೆ ನೀರಿಲ್ಲ. ಈಗಾಗಲೇ ನಮ್ಮ ಬೇಸಿಗೆ ಬೆಳೆ ಬೆಳೆದು ನಿಂತಿದೆ. ನಮಗೆ ಆಲ್ಮೋಸ್ಟ್ ಏಪ್ರಿಲ್ವರೆಗೂ ನೀರು ಬೇಕಾಗ್ತದೆ. ಇದೆಲ್ಲವೂ ಇದ್ದಾಗ ನೀರು ಬಿಡುವಂಥದ್ದು ಎಷ್ಟು ಸಮಂಜಸ? Karnataka ದ ಹಿತಾಸಕ್ತಿ ಬಹಳ ಮುಖ್ಯ ರಾಜಕೀಯ ಹಿತಾಸಕ್ತಿಗಿಂತ. ಆದರೆ ಇವತ್ತು ಎಲ್ಲನೂ ಚರ್ಚೆ ಮಾಡದೆ ನೀರು ಬಿಟ್ಟಿರುವಂಥದ್ದು ಏನು, ಹಿಂದೆ ಕಾಂಗ್ರೆಸ್ ಸರ್ಕಾರ ಹಿಂದೆ ಕದ್ದು ಮುಚ್ಚಿ ಮಾಡ್ತಿದ್ರು, ಆ ಪರಂಪರೆ ಮುಂದುವರಿಸಿದ್ದಾರೆ. ಅವ್ರಿಗೆ ರಾಜಕೀಯ ಬಹಳ ಮುಖ್ಯ ಅಂತ ನಾನು.
ಎಸ್,
ಈಗ Sadhguru ಅವರ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿ ಸಮೇತವಾಗಿ ಹಲವಾರು ಬಾರಿ ಹಿಂದೆ ಭಾಗವಹಿಸಿದ್ದಾರೆ. ನಾವು ಕೂಡ Bangalore ಇನಲ್ಲಿ ಭಾಗವಹಿಸಿದ್ದೇವೆ. ಅದೇ ರೀತಿ ಅವ್ರು ಭಾಗವಹಿಸಿದ್ದಾರೆ. ಅದಕ್ಕೇನು ಹೆಚ್ಚಿನ ರಾಜಕೀಯ ಅರ್ಥ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ವ್ಯಾಖ್ಯಾನ ನಡೀತಿರುವಂಥದ್ದು ಅವ್ರ ಪಕ್ಷದಲ್ಲಿರುವಂಥ ಅಪನಂಬಿಕೆ ಮತ್ತು ಗೊಂದಲದ ಸಂಕೇತ ಅಷ್ಟೇ.
ಅವರೇ ಅಪಸ್ವರ ಇದು ಮಾಡ್ತಿದ್ದಾರೆ ಸರ್.
ಅಲ್ಲ ಸರ್, ಏನು
ಅಪಸ್ವರ ಯಾಕಿದೆ ಅಂದರೆ ಅಪನಂಬಿಕೆ ಇದೆ, ಅದಕ್ಕೆ ಅಪಸ್ವರ ಇದೆ.
ಅವ್ರ ಮೇಲೆ ಏನಂತ ಇರುವ ಸರ್, BJP ಬರ್ತಾರಂತಾರೆ ಸರ್.
ಅವ್ರ ಮೇಲೆ ಅಲ್ಲ, BJP ಗೆಲ್ಲ ಬರ್ತಾರೆ, ಆ ಥರದ ಚರ್ಚೆ ಎಲ್ಲ ಆಗ್ತಾ ಇದೆ ಸರ್.
ಇಲ್ಲ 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 ಇಲ್ಲ, ಅದು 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 ಆ ಥರದ್ದು ಯಾವುದೂ ಚರ್ಚೆ ಇಲ್ಲ.
ಅಂದ್ರೆ ಅಲ್ಲ, ಯಾಕಂದ್ರೆ ವಿಜೇಂದ್ರ ಅವರು ಕೂಡ ಇತ್ತೀಚೆಗೆ ಹೇಳ್ತಾ ಇದ್ರು ನೋಡಿ, ಕ್ಷಿಪ್ರ ಬೆಳವಣಿಗೆಗಳಾಗತ್ತೆ ರಾಜಕೀಯದಲ್ಲಿ.
ಬೆಳವಣಿಗೆಗಳಾಗತ್ತೆ ಅಂತ ಯಾವ ಅರ್ಥ ಅಂತ ಗೊತ್ತು.
ಅಲ್ಲ, ಈ ರಾಜಕಾರಣದಲ್ಲಿ ಬೆಳವಣಿಗೆ ಕ್ಷಿಪ್ರ ಆಗೋದು, ನಿಧಾನವಾಗಿ ಯಾವುದು ಆಗೋದೇ ಇಲ್ಲ, ಓವರ್ ನೈಟೇ ಆಗೋದು. ಪ್ರಶ್ನೆ ಅದಲ್ಲ. ಪ್ರಶ್ನೆ ಇವತ್ತು ಯಾವುದು ಆ ಥರದ ನಮ್ಮ ಮಟ್ಟಕ್ಕಂತೂ ಅಥವಾ ನಮ್ಮ ತಿಳುವಳಿಕೆಗೆ ಮಾತ್ರ ಯಾವುದೇ ಥರ ಚರ್ಚೆ ಇಲ್ಲ.
ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ Karnataka ದಲ್ಲೂ ಏಕನಾಥ್ ಶಿಂದೆ ಇದ್ದಾರೆ ಅಂತ.
ಅಲ್ಲ, ಅವ್ರಿಗೆ ಅವ್ರಿಗೆ ಹೇಳಿದ ಮೇಲೆ ಮತ್ತು ನಾನು ಹೆಂಗೆ ವ್ಯಾಖ್ಯಾನ ಮಾಡೋದು?
Okay sir.
ಹಾಂ ಹಾಂ ಬೇರೆ ಬೇರೆ ಕೇಳಿ
Okay
ಬೇರೆ
ಏನಾರೆ ಆಯಿತಾ?
ಏನಿಲ್ಲ, ಭಿನ್ನಮತ ಇದ್ರ ಮತ್ತೆ ಮೇಲಿಂದ ಮೇಲೆ ಮೀಟಿಂಗ್ ನಡೆಸ್ತಾ ಇದ್ರು, ನಿಮ್ಮ ಹೆಸರನ್ನು ಕೂಡ ಅವ್ರು ತೇಲಿ ಬಿಟ್ಟಿದ್ರು ಸರ್.
ಏನೋ ಇದೆ.
ಏನು ನಾವು ನಾವು ನಾವು
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಲಿಂಗಾಯತ ಅಲ್ಲ, ನೀವಲ್ಲ, ಅವರು ನಿಮ್ಮ ಹೆಸರನ್ನು ತೇಲಿ ಬಿಟ್ಟಿದ್ರು
ಭಾಳಷ್ಟು ಜನ ಏನು ಹೇಳ್ತಾರೆ, ನೀವು ಪತ್ರಿಕೆಯಲ್ಲಿ ಹೇಳ್ತೀರಾ, ಅದೆಲ್ಲ ಅದ್ರದ್ದೇನು ಮಹತ್ವ ಇಲ್ಲ. ನಮ್ದೆಲ್ಲರನ್ನೂ ಒಟ್ಟಿಗೆ ಸೇರಿಸಿ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಸರ್ಕಾರ ಮಾಡಬೇಕು, ಎಲ್ಲರನ್ನೂ ಒಳಗೊಂಡಿರುವಂಥ ಒಂದು ಪಕ್ಷದ ಸಂಘಟನೆ ಆಗಬೇಕನ್ನೋದು ಉದ್ದೇಶ ಅಷ್ಟೇ, ಮತ್ತೇನಿಲ್ಲ.
okay sir ಅದು ಆಲಮಟ್ಟಿ ಮೂಲಕ ನೀರು
sir. ತೆಲಂಗಾಣಕ್ಕೆ ನೀರು ಬಿಡ್ತಾ ಇರೋದು
ನೋಡಿ, ಇಷ್ಟು ಇಷ್ಟು ದಿವಸ ಕಾವೇರಿ ಅಲ್ಲಿ ಕದ್ದು ಮುಚ್ಚಿ ನೀರು ಬಿಡ್ತಿದ್ರು.
ಬಿಟ್ಟಿದ್ರು
ಈಗ ನಿಜವಾಗ್ಲೂ ದುರ್ದೈವ, ಹಿಂದೆಂದೂ ಆಗಿರಲಿಲ್ಲ. ಆಲ್ಮಟ್ಟಿಯಿಂದ ನಾರಾಯಣಪುರದಿಂದ ನೀರು ಬಿಡುವಂಥದ್ದು. ಬೇಸಿಗೆ ಕಾಲ ಇದೆ, ಕುಡಿಯೋಕ್ಕೆ ನೀರಿಲ್ಲ. ಈಗಾಗಲೇ ನಮ್ಮ ಬೇಸಿಗೆ ಬೆಳೆ ಬೆಳೆದು ನಿಂತಿದೆ. ನಮಗೆ ಆಲ್ಮೋಸ್ಟ್ ಏಪ್ರಿಲ್ವರೆಗೂ ನೀರು ಬೇಕಾಗ್ತದೆ. ಇದೆಲ್ಲವೂ ಇದ್ದಾಗ ನೀರು ಬಿಡುವಂಥದ್ದು ಎಷ್ಟು ಸಮಂಜಸ? Karnataka ದ ಹಿತಾಸಕ್ತಿ ಬಹಳ ಮುಖ್ಯ ರಾಜಕೀಯ ಹಿತಾಸಕ್ತಿಗಿಂತ. ಆದರೆ ಇವತ್ತು ಎಲ್ಲೂ ಚರ್ಚೆ ಮಾಡದೆ ನೀರು ಬಿಟ್ಟಿರುವಂಥದ್ದು ಏನು, ಹಿಂದೆ ಕಾಂಗ್ರೆಸ್ ಸರ್ಕಾರ ಹಿಂದೆ ಕದ್ದು ಮುಚ್ಚಿ ಮಾಡ್ತಿದ್ರು, ಆ ಪರಂಪರೆ ಮುಂದುವರಿಸಿದ್ದಾರೆ. ಅವ್ರಿಗೆ ರಾಜಕೀಯ ಬಹಳ ಮುಖ್ಯ ಅಂತ ನಾನು.
ಎಸ್
ಈಗ Sadhguru ಅವರ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿ ಸಮೇತವಾಗಿ ಹಲವಾರು ಬಾರಿ ಹಿಂದೆ ಭಾಗವಹಿಸಿದ್ದಾರೆ. ನಾವು ಕೂಡ Bangalore ಇನಲ್ಲಿ ಭಾಗವಹಿಸಿದ್ದೇವೆ. ಅದೇ ರೀತಿ ಅವ್ರು ಭಾಗವಹಿಸಿದ್ದಾರೆ. ಅದಕ್ಕೇನು ಹೆಚ್ಚಿನ ರಾಜಕೀಯ ಅರ್ಥ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ವ್ಯಾಖ್ಯಾನ ನಡೀತಿರುವಂಥದ್ದು ಅವರ ಪಕ್ಷದಲ್ಲಿರುವಂಥ ಅಪನಂಬಿಕೆ ಮತ್ತು ಗೊಂದಲದ ಸಂಕೇತ ಅಷ್ಟೇ.
ಅವರೇ ಅಪಸ್ವರ ಇದು ಮಾಡ್ತಿದ್ದಾರೆ ಸರ್.
ಅಲ್ಲ ಸರ್, ಇದು
ಅಪಸ್ವರ ಯಾಕಿದೆ ಅಂದರೆ ಅಪನಂಬಿಕೆ ಇದೆ, ಅದಕ್ಕೆ ಅಪಸ್ವರ ಇದೆ.
ಅವ್ರ ಮೇಲೆ ಏನಂತ ಇರುವ ಸರ್, BJP ಬರ್ತಾರಂತಾರೆ ಸರ್,
ಅವ್ರ ಮೇಲೆ ಅಲ್ಲ, BJP ಗೆಲ್ಲ ಬರ್ತಾರೆ, ಆ ಥರದ ಚರ್ಚೆ ಎಲ್ಲ ಆಗ್ತಾ ಇದೆ ಸರ್.
ಇಲ್ಲ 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 ಇಲ್ಲ, ಅದು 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 ಆ ಥರದ್ದು ಯಾವುದೂ ಚರ್ಚೆ ಇಲ್ಲ.
ಅಂದ್ರೆ ಅಲ್ಲ, ಯಾಕಂದ್ರೆ ವಿಜೇಂದ್ರ ಅವರು ಕೂಡ ಇತ್ತೀಚೆಗೆ ಹೇಳ್ತಾ ಇದ್ರು ನೋಡಿ, ಕ್ಷಿಪ್ರ ಬೆಳವಣಿಗೆಗಳಾಗತ್ತೆ ರಾಜಕೀಯದಲ್ಲಿ.
ಬೆಳವಣಿಗೆಗಳಾಗತ್ತೆ ಅಂತ ಯಾವ ಅರ್ಥ ಅಂತ ಗೊತ್ತು.
ಅಲ್ಲ, ಈ ರಾಜಕಾರಣದಲ್ಲಿ ಬೆಳವಣಿಗೆ ಕ್ಷಿಪ್ರ ಆಗೋದು, ನಿಧಾನವಾಗಿ ಯಾವುದು ಆಗೋದೇ ಇಲ್ಲ, ಓವರ್ ನೈಟೇ ಆಗೋದು. ಪ್ರಶ್ನೆ ಅದಲ್ಲ. ಪ್ರಶ್ನೆ ಇವತ್ತು ಯಾವುದು ಆ ಥರದ ನಮ್ಮ ಮಟ್ಟಕ್ಕಂತೂ ಅಥವಾ ನಮ್ಮ ತಿಳುವಳಿಕೆಗೆ ಮಾತ್ರ ಯಾವುದೇ ಥರ ಚರ್ಚೆ ಇಲ್ಲ.
ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ Karnataka ದಲ್ಲೂ ಏಕನಾಥ್ ಶಿಂದೆ ಇದ್ದಾರೆ ಅಂತ.
ಅಲ್ಲ, ಅವ್ರಿಗೆ ಅವ್ರಿಗೆ ಹೇಳಿದ ಮೇಲೆ ಮತ್ತು ನಾನು ಹೆಂಗೆ ವ್ಯಾಖ್ಯಾನ ಮಾಡೋದು?
Okay sir.
ಹಾಂ ಹಾಂ ಬೇರೆ ಬೇರೆ ಕೇಳಿ
Okay
ಬೇರೆ
ಏನಾರೆ ಆಯಿತಾ?
ಏನಿಲ್ಲ, ಭಿನ್ನಮತ ಇದ್ರ ಮತ್ತೆ ಮೇಲಿಂದ ಮೇಲೆ ಮೀಟಿಂಗ್ ನಡೆಸ್ತಾ ಇದ್ರು, ನಿಮ್ಮ ಹೆಸರನ್ನು ಕೂಡ ಅವ್ರು ತೇಲಿ ಬಿಟ್ಟಿದ್ರು ಸರ್.
ಏನೋ ಇದೆ.
ಏನು ನಾವು ನಾವು ನಾವು
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಲಿಂಗಾಯತ ಅಲ್ಲ, ನೀವಲ್ಲ, ಅವರು ನಿಮ್ಮ ಹೆಸರನ್ನು ತೇಲಿ ಬಿಟ್ಟಿದ್ರು
ಭಾಳಷ್ಟು ಜನ ಏನು ಹೇಳ್ತಾರೆ, ನೀವು ಪತ್ರಿಕೆಯಲ್ಲಿ ಹೇಳ್ತೀರಾ, ಅದೆಲ್ಲ ಅದ್ರದ್ದೇನು ಮಹತ್ವ ಇಲ್ಲ. ನಮ್ದೆಲ್ಲರನ್ನೂ ಒಟ್ಟಿಗೆ ಸೇರಿಸಿ ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಸರ್ಕಾರ ಮಾಡಬೇಕು, ಎಲ್ಲರನ್ನೂ ಒಳಗೊಂಡಿರುವಂಥ ಒಂದು ಪಕ್ಷದ ಸಂಘಟನೆ ಆಗಬೇಕನ್ನೋದು ಉದ್ದೇಶ ಅಷ್ಟೇ, ಮತ್ತೇನಿಲ್ಲ.
okay ಸರ್, ಅದು ಆ- ಆಲಮಟ್ಟಿ ಮೂಲಕ ನೀರು
sir. ತೆಲಂಗಾಣಕ್ಕೆ ನೀರು ಬಿಡ್ತಾ
ನೋಡಿ, ಇಷ್ಟು ಇಷ್ಟು ದಿವಸ ಕಾವೇರಿ ಅಲ್ಲಿ ಕದ್ದು ಮುಚ್ಚಿ ನೀರು ಬಿಡ್ತಿದ್ರು.
ಬಿಡ್ತಿದ್ರು.
ಈಗ ನಿಜವಾಗ್ಲೂ ದುರ್ದೈವ, ಹಿಂದೆಂದೂ ಆಗಿರಲಿಲ್ಲ. ಆಲ್ಮಟ್ಟಿಯಿಂದ ನಾರಾಯಣಪುರದಿಂದ ನೀರು ಬಿಡುವಂಥದ್ದು. ಬೇಸಿಗೆ ಕಾಲ ಇದೆ, ಕುಡಿಯೋಕ್ಕೆ ನೀರಿಲ್ಲ. ಈಗಾಗಲೇ ನಮ್ಮ ಬೇಸಿಗೆ ಬೆಳೆ ಬೆಳೆದು ನಿಂತಿದೆ. ನಮಗೆ ಆಲ್ಮೋಸ್ಟ್ ಏಪ್ರಿಲ್ವರೆಗೂ ನೀರು ಬೇಕಾಗ್ತದೆ. ಇದೆಲ್ಲವೂ ಇದ್ದಾಗ ನೀರು ಬಿಡುವಂಥದ್ದು ಎಷ್ಟು ಸಮಂಜಸ? Karnataka ದ ಹಿತಾಸಕ್ತಿ ಬಹಳ ಮುಖ್ಯ ರಾಜಕೀಯ ಹಿತಾಸಕ್ತಿಗಿಂತ. ಆದರೆ ಇವತ್ತು ಎಲ್ಲನೂ ಚರ್ಚೆ ಮಾಡದೆ ನೀರು ಬಿಟ್ಟಿರುವಂಥದ್ದು ಏನು, ಹಿಂದೆ ಕಾಂಗ್ರೆಸ್ ಸರ್ಕಾರ ಹಿಂದೆ ಕದ್ದು ಮುಚ್ಚಿ ಮಾಡ್ತಿದ್ರು, ಆ ಪರಂಪರೆ ಮುಂದುವರಿಸಿದ್ದಾರೆ. ಅವ್ರಿಗೆ ರಾಜಕೀಯ ಬಹಳ ಮುಖ್ಯ ಅಂತ ನಾನು.
ಎಸ್.